ನಾಲ್ಕೈದು ದಶಕದ ಹಿಂದೆ ಹೋದ್ರೆ ನಾವೇನ್ ಇವತ್ತೇನು ಅಕ್ಕಿ ಕಾಳು ಅಂತ ಏನು ಹೇಳ್ತಾ ಇದ್ದೀವಿ, ಬಣ್ಣ ಕಟ್ತಾರೆ ಅಂತ ಹೇಳಿ, ಅವತ್ತು ಅಕ್ಷತೆ ಅಂತ ಕೊಡ್ತಿದ್ರು. ಅಕ್ಷತೆಗೆ ಕೊಡ್ತಾ ಇದ್ದಂಥದ್ದು ಕೇವಲ ಅರಿಶಿನ ಮಾತ್ರ ಹಚ್ತಿದ್ರು. ಅದರಲ್ಲಿ ಔಷಧೀಯ ಗುಣ ಇತ್ತು, ನೀರಿಗೆ ತುಂಬಾ ಬರ ಇತ್ತು. ಅಪರೂಪಕ್ಕೆ ಸುಮಾರಿಗೆ ಮಾಡಿದಂತ ಮದುವೆನಲ್ಲಿ ಅಥವಾ ಇನ್ನೊಂದು ಕಾರ್ಯಕ್ರಮದಲ್ಲಿ, ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಅಕ್ಷತೆಗಳನ್ನ ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡೋದ್ರ ಜೊತೆಗೆ ಕೈ ತೊಳಿಗ್ ನೀರು ಒಂದು ಅವಶ್ಯಕತೆ ಇರ್ಲಿಲ್ಲ ಅಂತ. ಊಟಕ್ಕಿಂತ ಮೊದಲು, ಊಟ ಆದ್ಮೇಲೆ ಕೈ ತೊಳ್ಕೊಳ್ಳಿ, ಈ ಅರಿಶಿನ ಏನಿತ್ತು ಅರಿಶಿನನೇ ನಿಮ್ಗೆ ರೋಗ ನಿರೋಧಕವಾಗಿ ಮಾಡುತ್ತೆ ಎನ್ನುವಂಥದ್ದು ಒಂದು ವೈಜ್ಞಾನಿಕ ಕಾರಣ, ವೈಜ್ಞಾನಿಕ ಕಾರಣ. ಆದ್ರೆ ಇವತ್ತು ಸೊ ಅದನ್ನೆಲ್ಲ ಕೆಮಿಕಲ್ಸ್ ಹಾಕಿ ಬೇರೆ ಬೇರೆ ಎಲ್ಲಾ ರೀತಿ ಕಲರ್ಸ್ ಕಾಣಬೇಕು ಅಕ್ಕಿನಲ್ಲಿ. ಅದು ನೆಕ್ಸ್ಟ್ ಪಕ್ಷಿಗಳು ತಿನ್ಬಾರ್ದು, ಇರುವೆಗಳು ತಿನ್ಬಾರ್ದು, ಆ ಮಟ್ಟಕ್ಕೆ ಒಂದು ಇವೆಲ್ಲ ಒಂದು ಕುತಂತ್ರನೇ ಅಂತ.
ಅಲ್ಲ, ಅವರು ಎತ್ಕೊಂಡು ಹೋಗೋದಕ್ಕೆ ಅಷ್ಟೇನೆ, ಇನ್ನೇನಕ್ಕೂ ಅಲ್ಲ. ಅವ್ರೇನು ನಿಮ್ಗೆ ಸ್ಯಾನಿಟೈಸರ್ ಮಾಡೋಕ್ಕೂ ಅಲ್ಲ, ಅವರು ಗಂಟು ಕಟ್ಕೊಂಡು ಹೋಗೋದಕ್ಕೋಸ್ಕರ ಸೃಷ್ಟಿ ಮಾಡಿರುವಂತ ಪದ್ಧತಿಗಳಿವು. ಹಾಗಾಗಿ ಎಲ್ಲಾ ಮಹನೀಯರು ಹೇಳೋದು ಅಷ್ಟೇನೆ, ನಿಮ್ಮ ಆಚರಣೆಗಳನ್ನ ನಿಮ್ಮ ಮೆದುಳನ್ನ ಉಪಯೋಗಿಸಿ ನೀವು ಮಾಡಿ. ಏನಕ್ಕೆ ಅವ್ರ ಹತ್ರ ಹೋಗಿ ಡೇ ಟು ಟೈಮ್ ಎಲ್ಲ ಹಾಕಿಸ್ಕೋಬೇಕು? ನಿಮ್ಗೆ ಮೆದುಳು ಕೆಲಸ ಮಾಡಲ್ವಾ? ನಿಮ್ಮ ವಿಚಾರಗಳನ್ನ ನೀವು ಹಾಕೊಳ್ಳಿ.
ದ್ರಾವಿಡ ಚಳುವಳಿ ಅಂತ ಬಂದಾಗ ದ್ರಾವಿಡ ಭಾಷೆಗಳನ್ನ ಮತ್ತೆ ದ್ರಾವಿಡ ಚಳುವಳಿಗಳನ್ನ ತಡೆಗಟ್ತಾ ಇರುವಂತವ್ರು ಯಾರು ಅಥವಾ ವಿರೋಧಿಸ್ತಾ ಇರುವಂತವ್ರು ಯಾರು? ಯಾಕೆ ಈ ಐದು ರಾಜ್ಯಗಳನ್ನ ಹೊರತುಪಡಿಸಿ karnataka, ತಮಿಳುನಾಡು, ಆಂಧ್ರ, ತೆಲಂಗಾಣ, ಕೇರಳ ಬಿಟ್ಟು ಮುಂದಿನ ರಾಜ್ಯಗಳದ್ದು ಮೊದ್ಲೇ ಮಾತಾಡಿದ್ವಿ. ಆದ್ರೂ ಯಾ ಎಲ್ಲಿ ತಡೆ ಆಗ್ತಾ ಇದೆ ಇದಕ್ಕೆ?
ಆ ಬಹಳ ಇಂಪಾರ್ಟೆಂಟು ಪ್ರಶ್ನೆ. ಯಾಕೆ ಇವರು ತಡೆ ಒಡ್ತಾ ಇದ್ದಾರೆ, ಮತ್ತೆ ಈ ರಾಜ್ಯಗಳನ್ನ ಹೊರತುಪಡಿಸಿ ಬೇರೆ ಕಡೆಗೆ ಯಾಕೆ ಇವರು ಇದನ್ನ ಸ್ಪ್ರೆಡ್ ಆಗ್ತಾ ಇಲ್ಲ? ಕನ್ನಡ, ತಮಿಳು, ತೆಲುಗು, ಮಲಯಾಳ ಈ ನಾಲ್ಕು ದ್ರಾವಿಡ ನುಡಿಗೆ ಲಿಪಿ ಇದೆ. ಸೊ ಸುಮಾರು ಏಳ್ನೂರಕ್ಕೂ ಹೆಚ್ಚು ದ್ರಾವಿಡ ನುಡಿಗಳಿವೆ. ಈಗ ದ್ರಾವಿಡ ಯೂನಿವರ್ಸಿಟಿ ರಿಸರ್ಚ್ ಮಾಡಿ ಈಗ ಪತ್ತೆ ಹಚ್ಚಿರೋದು ಎಪ್ಪತ್ತೆರಡು ನುಡಿಗಳು. ಇನ್ನೂ ರಿಸರ್ಚ್ ನಡೀತಾ ಇದೆ. ಇನ್ನ ಬೇರೆ ಯಾವುದೇ ನುಡಿಗಳಿಗೆ ಸ್ವತಂತ್ರ ಲಿಪಿಗಳಿಲ್ಲ. ಸೊ ಈ ಲಿಪಿ ಇರುವಂತ ದ್ರಾವಿಡ ನುಡಿಗಳು ತಮ್ಮ ಪರಂಪರೆನ ಎರಡು ಸಾವಿರ, ಎರಡೂವರೆ ಸಾವಿರ, ಮೂರ್ ಸಾವಿರ ವರ್ಷದ ಪರಂಪರೆನ ಬರೆದು ಇಟ್ಟುಬಿಟ್ಟಿದ್ದಾರೆ. ದಾಖಲೆಗಳು ಸಿಕ್ಬಿಟ್ಟಿವೆ, ಪುರಾವೆಗಳಿವೆ. ಇವರನ್ನ ಮನ್ಸೋದಕ್ಕಾಗೋದಿಲ್ಲ.
ಅಂದ್ರೆ ಹಿಂದೆ ಹೇಳ್ದಂಗೆ ಒಂದು ನದಿ ಪಾತ್ರವನ್ನ ನಾವು ಇವತ್ತಿಗೂ ಹಾಕಿದ್ರೆ ನಾವು
ಎಲ್ಲ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ. ಜಸ್ಟ್ karnataka ಗೌರ್ಮೆಂಟ್ಗೆ, ನೀವು india ಗೌರ್ಮೆಂಟು, ನೀನು ತಲಕಾಡಲ್ಲಿ ನೀನು ಹಾಕೋಬೋದಪ್ಪ, ನೀನೇನು ಅಲ್ಲಿ ಏನ್ ಸಿಗೋದು ನೀನು ಪತ್ತೆ ಹಚ್ಕೊ ಅಂತ ಬಿಟ್ರೆ ಇಪ್ಪತ್ನಾಲ್ಕು ಗಂಟೆಲಿ ಕಂಡುಹಿಡಿತಾರೆ.
ಗಂಗರ ಶ್ರೇಷ್ಠ ಆಗ್ಬೋದು.
ಹಾ, ಅಲ್ಲಿ ಏನಂತಂದ್ರೆ ನೀವು ಇವತ್ತಿಗೂ ಯಾಕೆ ಏನಕ್ಕೆ ಬರೀ ಮೂರಡಿ ಮಾತ್ರ ನಿಮ್ ಜಮೀನು, ಮೂರಡಿಗಿಂತ ಕೆಳಗೆ ಹೋದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಲ್ಲ. ಅಲ್ಲಿ ಕೆಳಗೆ ಕೆಲವರು ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ, ನಿಧಿ ಸಿಕ್ಬಿಡ್ತು ಅದನ್ನ ಔಸ್ಕೊಂಡು ರಾತ್ರಿ ಹೊತ್ತು ಕರ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ, ಅದೆಲ್ಲ ಸುಳ್ಳಲ್ಲ, ನಿಜ. ಕಾನೂನು ಅಷ್ಟು ಭದ್ರವಾಗಿದೆ. ಈ ನುಡಿಗಳಿಗೆ ಲಿಪಿ ಇರೋದ್ರಿಂದ ಇವರು ಆ ಮೇಲೆಗೆ ಬರೋಕ್ಕೆ ಬಿಟ್ರೆ ನಾವು ಸಿಗಾಕ ಬಿಡ್ತೀವಿ, ಇವರು ಪ್ರೂವ್ ಮಾಡ್ಬಿಡ್ತಾರೆ, ನಾವು ಮಾಡ್ಕೊ ಬಂದಿರೋ ಮೋಸನ.
ಅಂದ್ರೆ ಅಲ್ಲೂ ಸಹ ಬ್ರಾಹ್ಮಣ್ಯವೇ ಪಾರುಪತ್ಯ ನಡೆಸ್ತಾ ಇದೆ.
ಭಾರತ ಅಂದ್ರೆ ಬ್ರಾಹ್ಮಣ, ಬ್ರಾಹ್ಮಣ ಅಂದ್ರೆ ಭಾರತ. ಭಾರತ ಅದು ಯಾವ ಆ ಭಾಷೆಯ ಪದ? ಸಂಸ್ಕೃತದ ಪದ.
ಹಂಗಾಗಿ ನಮಗೆ ಭಾರತ ಬೇಡ, I want India.
India India ಅದೊಂದು union, that should be a union. ಅದೊಂದು ಒಕ್ಕೂಟ, ಒಕ್ಕೂಟವಾಗೇ ಇರಬೇಕು. ಇವ್ರು ಹೇಳುವಂತ ಭಾರತನೋ ಹಿಂದೂಸ್ತಾನನೋ ಅದು ಬ್ರಾಹ್ಮಣರ ಕೆಟ್ಟ ಕೊಳಕು ಕಲ್ಪನೆಯ ಒಂದು ವ್ಯವಸ್ಥೆ
ಪಾಕಿಸ್ತಾನದ ವಿರುದ್ಧ ಹುಟ್ಟಿದಂಥದ್ದು ಹಿಂದೂಸ್ತಾನ ಅಷ್ಟೇ.
ಅಷ್ಟೇ. ಈಗ್ಲೂ ಅವ್ರು ಪ್ರಯತ್ನ ಮಾಡ್ತಾ ಇರೋದು ಒಂದು ದೇಶ ಒಂದು ಹೆಸರು, ಒಂದು ದೇಶ ಒಂದು ಭಾಷೆ, ಇದೆಲ್ಲ ಏನಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅಂದ್ರೆ ಆ ಓಟನ್ನ ಇದಕ್ಕೋಸ್ಕರ ಅವರು ಆ ರೀತಿ ಮಾಡ್ತಾ ಇದ್ದಾರೆ.
ಈ ರಾಜಕೀಯಕ್ಕೆ ಬಂದ್ರೆ ಇತ್ತೀಚೆಗೆ ನಡೆದಂತವು ಅಥವಾ ಈಗ ಪ್ರೆಸೆಂಟ್ ಟು ಟುಡೇ ನಡೀತಾ ಇರುವಂತದ್ದು ದ್ರಾವಿಡ ಅಂತ ಬಂದಾಗ ತಮಿಳುನಾಡು ಮುಂದಿರುತ್ತೆ.
ಹ್ಮ್
ದ್ರಾವಿಡ ಚಳುವಳಿಗೆ ಇರ್ಬೋದು, ದ್ರಾವಿಡ ರಾಜ್ಯವನ್ನ ಆಳ್ತಾ ಇರುವಂತದ್ದು ಇರ್ಬೋದು. ಸೊ ನಮ್ಮಲ್ಲಿ ಇಪ್ಪತ್ತೈದು ಸಂಸದರು karnataka ದಿಂದ ಬಂದ್ರೆ ಅವ್ರು ಕೇವಲ ಒಂದು ಐದಾರು ಸಂಸದರು ಹೋದ್ರು ಎತ್ತಿಡಿಯುವಂತದ್ದು ದ್ರಾವಿಡ ಭಾಷೆಯನ್ನ. ಮತ್ತೆ ಹಿಂದಿ ಹೇರಿಕೆ ಆಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ತಮಿಳುನಾಡಿನ ಎಲ್ಲಾ ಎಂ ಪಿಗಳು, ಎಲ್ಲಾ ಪಕ್ಷದ ಎಂ ಪಿಗಳು ಒಗ್ಗೂಡಿ ಮಾಡುವಂಥದ್ದು ನಮ್ಮ karnataka ದಲ್ಲಿ ಯಾಕಿಲ್ಲ? ಇದು ದ್ರಾವಿಡ ನೆಲನೇ ಅಲ್ಲ.
ಹೌದು, ಈಗ ಸಾವಿರದ ಒಂಬೈನೂರ ಐವತ್ತಾರರ ನಂತರ karnataka ತಮಿಳುನಾಡು ಈ ರೀತಿ ವಿಭಾಗ ಆಗ್ತದೆ. ಅದಕ್ಕೂ ಮೊದಲು ಆ ರೀತಿ ವಿಭಾಗಗಳಿರ್ಲಿಲ್ಲ. ಎಲ್ಲಾ ಕಡೆನೂ ಎಲ್ಲಾ ಭಾಷೆ ಮಾತಾಡುವಂಥವ್ರು ಇರ್ತಿದ್ರು. ಈ ತಮಿಳು ಜನನೇ ಯಾಕೆ ಮುಂಚೂಣಿಲಿದ್ದಾರೆ ಅಂತಂದ್ರೆ ಕನ್ನಡದ ಪೆರಿಯಾರ್ ಅವರು ಮೂಲ.
ಮೂಲದ ಚಿತ್ರದುರ್ಗ.
ಅವರು ಅವತ್ತಿನ ವ್ಯಾಪಾರ ಕಾರಣಕ್ಕೋಸ್ಕರ ಈ ರೋಡಲ್ಲಿದ್ರು ಈ ರೋಡಲ್ಲಿದ್ರು ಅವರು ಕನ್ನಡ ಭಾಷೆಯಲ್ಲೂ ಕೂಡ ಚಳುವಳಿನೂ ಮಾಡ್ತಾ ಇದ್ರು, ತೆಲುಗಲ್ಲೂ ಮಾಡ್ತಾ ಇದ್ರು, ತಮಿಳಲ್ಲೂ ಮಾಡ್ತಾ ಇದ್ರು, ಮಲಯಾಳಮಲ್ಲೂ ಮಾಡ್ತಾ ಇದ್ರು. ಹೆಚ್ಚು ತಮಿಳು ಜನ ಅದನ್ನ ಸ್ವೀಕರಿಸಿದ್ರು. ಹೆಚ್ಚು ತಮಿಳು ಜನ ಸ್ವೀಕರಿಸಿ ಇವರನ್ನ ಎಂಟರ್ಟೈನ್ ಮಾಡಿ ಆ ಒಂದು ಇವ್ರು ಹೇಳ್ತಾ ಇರುವಂಥದ್ದು ನಮಗೆ ಉಪಯೋಗ ಇದೆ, ಒಳ್ಳೇದು ಹೇಳ್ತಾ ಇದ್ದಾರೆ ಅಂತೇಳಿ ನೂರು ವರ್ಷಗಳ ಹಿಂದೆ ತಮಿಳು ಜನ ಅದನ್ನು ಸ್ವೀಕರಿಸಿದ ಕಾರಣಕ್ಕೆ ಇವತ್ತು ತಮಿಳುನಾಡು ಎಲ್ಲದರಲ್ಲೂ ಮುಂದೆ ಇದೆ. ಇವತ್ತು ಎಲ್ಲ ಒಳ್ಳೆ ವಿಚಾರಗಳು ಇಂಡಿಯಾದಲ್ಲಿ ಇವತ್ತು ಫಸ್ಟು ಮಕ್ಕಳಿಗೆ ಊಟ ಕೊಟ್ಟವರು ಸ್ಕೂಲಲ್ಲಿ ತಮಿಳ್ನಾಡು, ಇವತ್ತೇ ಫಸ್ಟು ಬಸ್ ಫೆಸಿಲಿಟಿ ಕೊಟ್ಟವ್ರು ಹೆಣ್ಮಕ್ಳಿಗೆ ತಮಿಳ್ನಾಡು. ಈಗೇನು ಇಲ್ಲಿ ಗೃಹಲಕ್ಷ್ಮಿ ಅಂತ ಕೊಡ್ತಾರಲ್ಲ, ಅದು ಫಸ್ಟು ತಮಿಳ್ನಾಡವರೇ ಕೊಟ್ಟಿದ್ದು. ಹೈಯೆಸ್ಟು ಹೆಣ್ಮಕ್ಳು ಬಿಸ್ನೆಸ್ ಮನ್ಗಳಿರೋದು ತಮಿಳ್ನಾಡಲ್ಲಿ. ಹೈಯೆಸ್ಟು ಹೆಣ್ಮಕ್ಳು government employees, writers, cinema director ಆಗಿರೋದು ತಮಿಳ್ನಾಡಲ್ಲಿ. ನಾವು ಯಾಕೆ ಹೆಣ್ಮಕ್ಳನ್ನೇ ಹೇಳ್ತಾ ಇದ್ದೀವಿ ಅಂತಂದ್ರೆ, ಇಡೀ ಜಗತ್ತಲ್ಲಿ ಯಾರೇ ಒಬ್ರು ಅಭಿವೃದ್ಧಿನ ಅಳೆಯೋದು ಅದು ಹೆಣ್ಣು ಮಕ್ಕಳ ಸ್ಥಿತಿಗತಿಗಳೇ.
ನಮ್ಗೆ ಇದೊಂದ್ ಕಡೆ ಹೆಮ್ಮೆ ಇದೆ ಕನ್ನಡದವ್ರಿಗೆ. ತಮಿಳುನಾಡಲ್ಲಿ ರಾಜ್ಯವನ್ನು ಆಳಿದಂತವ್ರು ಕನ್ನಡಿಗ ಜಯಲಲಿತಾ, ಸಿನಿಮಾ ರಂಗವನ್ನು ಆಡಿದಂಥವ್ರು ರಜನಿಕಾಂತ್, ಚಳುವಳಿಯ ರೂವಾರಿ ಪೆರಿಯಾರ್ ಕನ್ನಡದವರು, ಹೀಗೆ ಹಲವಾರು ಇನ್ನೂ ಅನೇಕ ಅನೇಕ ಇದೆ. ಅದೇ ಅದು ಗಟ್ಟಿತನವನ್ನು ಉಳಿಸ್ಕೊಂಡಂತವ್ರು ಈ ಮೂರು ಮಂದಿ.
ಅಲ್ಲ, ಅದಕ್ಕೆ ಒಂದ್ಸಲ ಖುಷಿ ಪಡ್ಬೇಕು, ಇನ್ನೊಂದ್ಸಲ ಈ ಕನ್ನಡದವರು ಯಾಕೆ ಇವ್ರನ್ನ ಅಪ್ಕೊಳ್ಳಿಲ್ಲ ಅಂತ ದುಃಖನೂ ಪಡುವಂತ ಪರಿಸ್ಥಿತಿ ಇದೆ.
ಈ ರಾಜಕೀಯ ಅಂತ ಬಂದಾಗ ನೀವೇನಾದ್ರೂ ಇನ್ನು ಮುಂದೆ ತುಂಬಾ ಉತ್ಸುಕತೆಯಲ್ಲಿ ಹೋರಾಡ್ತಾ ಇದ್ದೀರಿ, ನಿಮ್ದೇ ಆದಂತ ಒಂದು ತಂಡವನ್ನೇ ಕಟ್ಕೊಂಡಿದ್ದೀರಿ, ಈ ಪ್ರೆಸೆಂಟ್ ಐದು ರಾಜ್ಯಗಳಲ್ಲೂ ಹೋರಾಟ ಮಾಡ್ತಾ ಇದ್ದೀರಿ, ಓಡಾಟ ಮಾಡ್ತಾ ಇದ್ದೀರಿ, ತಿಳುವಳಿಕೆ ನೀಡ್ತಾ ಇದ್ದೀರಿ, ಮೂಲ ದ್ರಾವಿಡ ದೇಶ ಇವೆಲ್ಲವನ್ನು ಒಗ್ಗೂಡಿಸ್ತಾ ಇದ್ದೀರಿ. ಈ ರಾಜಕೀಯಕ್ಕೆ ಸಂಬಂಧಪಟ್ಟಾಗ ಏನಿರ್ಬೋದು ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದ್ರು ಒಂದು ಪಕ್ಷವನ್ನ ಕಟ್ತೀರಾ ಅಥವಾ ತಮಿಳುನಾಡಲ್ಲಿರುವಂತ ಪಕ್ಷವನ್ನೇ ತರ್ತೀರಾ?
ತಮಿಳ್ನಾಡಲ್ಲಿ ಇರುವಂತ ಪಕ್ಷನ ತರುವಂತ ಆಲೋಚನೆ ಇಲ್ಲ. ಇಲ್ಲಿ ರಾಜಕೀಯ ಪಕ್ಷ ಅದು ನಾವು ಈಗ ಏನು ತಂಡ ಕಟ್ಟಿ ಕೆಲಸ ಮಾಡ್ತಾ ಇದೀವಿ, ಅದು ನಾವು ಮಾತ್ರನೇ ಮಾಡೋದ್ರಿಂದ ಅದು ಒಂದು ಒಳ್ಳೆಯ ರಿಸಲ್ಟ್ ತರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಗೊತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಚಳುವಳಿಯ ವಿಚಾರಗಳು ಅದೊಂದು ಮಾಸ್ ಮೂವ್ಮೆಂಟ್ ಆಗಿ ಪರಿವರ್ತನೆಗೊಂಡ್ರೆ ಅಂಥ ದಿನಗಳಲ್ಲಿ ಅಗತ್ಯ ಬಿದ್ದರೆ ಖಂಡಿತವಾಗ್ಲೂ ಅದು ಸಾಕಾರಗೊಳ್ಳುತ್ತೆ. ಹಾಗಾಗಿ ಅದನ್ನ ಇಲ್ಲ ಅಂತಾನೂ ನಾನು ಸಂಪೂರ್ಣವಾಗಿ ಹೇಳಲ್ಲ, ಇದೆ ಅಂತಾನೂ ನಾನು ಹೇಳಲ್ಲ.